ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕಬ್ಬು ಇರ್ತಕ್ಕಂಥ ಒಂದು 4 ಟ್ರಾಲಿಗಳು ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ನೀವು ಒಂದೇ ಲೊಕೇಶನಲ್ಲಿ ಒಬ್ಬರೇ ಓನರು, ಒಂದೇ ಪ್ರೈಸ್ ಇರ್ತಕ್ಕಂಥದ್ದು. ನಿಮ್ಗೆ ಯಾವ್ದು ಬೇಕೋ ಅದನ್ನು ಖರೀದಿ ಮಾಡ್ಬೋದು. ಓನರ್ ಪ್ರೈಸ್ ಏನು ಫೈನಲ್ ಇರಲ್ಲ, ಹೆಚ್ಚು ಕಡಿಮೆ ಮಾತಾಡ್ಕೋಬೋದು. ಈ ಟ್ರಾಲಿಗಳ ಬಗ್ಗೆ ಪೂರ್ತಿ ಡೀಟೇಲ್ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರ ಇದೇ ರೀತಿ tractor ಟ್ರಾಲಿಗಳು ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ಗೆ ಕಳಿಸ್ಬೋದು. ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದರೆ ಆ ನಂಬರ್ಗೆ ನಿಮ್ಮ tractor ನ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ರೈತರಿಗೆ ತಿಳಿಸ್ತೇವೆ ಅಂತ ಹೇಳ್ತಾ ನಾವು ಲೇಟ್ ಮಾಡ್ದೇನೆ ಒಂದು ಟ್ರಾಲಿಗಳ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಸೇಮ್ 4 ಕೂಡ ಸ್ನೇಹಿತರೆ ಮುದೋಳದಲ್ಲಿ ಮಾಡಿಸಿರ್ತಕ್ಕಂಥ ಒಂದು ಟ್ರಾಲಿಗಳು ಇದೆ ಸ್ನೇಹಿತರೆ. ಮಾಡಲ್ ಬಂದು 2022ರ ಮಾಡಲ್, ಕರ್ನಾಟಕ ಪಾಸಿಂಗ್ ಹೊಂದಿರತಕ್ಕಂಥದ್ದು, ಕರ್ನಾಟಕದ ಟ್ರಾಲಿಗಳು ಸ್ನೇಹಿತರೆ. ಇವು 4 ಕೂಡ ಮಾಡಲ್ ಬಂದು 2022ರ ಮಾಡಲ್ ಸ್ನೇಹಿತರೆ. ಟ್ರೇಲರು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ. 4 ಕೂಡ ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗಿರ್ತಕ್ಕಂಥ ಒಂದು ಟ್ರಾಲಿಗಳು ಸ್ನೇಹಿತರೆ. ಇದು ಟೈರ್ ಬಂದು 100%ವರೆಗೂ ಟೈರ್ ಗುಡ್ ಕಂಡೀಷನ್ ಹೊಂದಿರತಕ್ಕಂಥದ್ದು. ಲೊಕೇಶನ್ ಅಂದರೆ ಇವರು ಟ್ರಾಲಿಗಳು ಇರ್ತಕ್ಕಂಥದ್ದು ಬಂದು ಸ್ನೇಹಿತರೆ ಬಾಗಲಕೋಟೆ ಜಿಲ್ಲೆ ಹತ್ರ ಬೆಣ್ಣೂರಲ್ಲಿ 4 ಟ್ರಾಲಿಗಳು ಇದೆ ಸ್ನೇಹಿತರೆ. ಒಬ್ಬರೇ ಓನರು, ಒಂದೇ ಲೊಕೇಶನಲ್ಲಿ ಇರ್ತಕ್ಕಂಥದ್ದು. ಕಾಲ್ ಮಾಡಿ ನೀವು ಯಾವ್ದು ಬೇಕೋ ಅದನ್ನ ಖರೀದಿ ಮಾಡ್ಬೋದು, ಹೆಚ್ಚು ಕಡಿಮೆ ಮಾತಾಡಿಕೊಂಡು. ಬಾಗಲಕೋಟೆ ಹತ್ರ ಬೆಣ್ಣೂರಲ್ಲಿ ಇರ್ತಕ್ಕಂಥ ಒಂದು ಟ್ರಾಲಿಗಳು ಸ್ನೇಹಿತರೆ 4 ಕೂಡ. ಬೆಲೆ ಬಂದು ಸ್ನೇಹಿತರೆ 6,80,000 ಹೇಳ್ತಿದ್ದಾರೆ ಸ್ನೇಹಿತರೆ. ಎರಡು ಸೇರಿ, ಎರಡು ಎರಡು ಟ್ರಾಲಿ ಸೇರಿ 6,80,000 ಹೇಳಿದ್ರೆ ಹೆಚ್ಚು ಕಡಿಮೆ ಮಾತಾಡ್ಕೋಬೋದು. ಇದೇನು ಫೈನಲ್ ಅಲ್ಲ, ಹೆಚ್ಚು ಕಡಿಮೆ ಮಾತಾಡ್ಕೊಂಡು ಟ್ರಾಲಿಗಳನ್ನ ಖರೀದಿ ಮಾಡ್ಬೋದು ಅಂತ ಹೇಳ್ತಾ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯ್ತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಯಾರು ಟ್ರಾಲಿಗಳು ಖರೀದಿ ಮಾಡೋದಿದ್ರೆ ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಇನ್ನು ಒಳ್ಳೊಳ್ಳೆ ಟ್ರಾಲಿಗಳು ಟ್ರ್ಯಾಕ್ಟರ್ಗಳ ಜೊತೆಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.